ಕೆಂಪೇಗೌಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಚುಂಚನಗಿರಿ ಶಶಿಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ, ಕರ್ನಾಟಕ ರಾಜ್ಯದಲ್ಲಿ ಅತಿ ತುಂಬ ಕಡಿಮೆ ದಿನಗಳ ಕಾಲಮಾನದಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ವ್ಯಕ್ತಿ ಈ ಆನಂದ, ಅಂದರೆ ಗುಲಾಮರ ಅಪ್ಪ, ಅದರ ಪಿತಾಮಹ, ಅವರ ಬಗ್ಗೆ ಒಂದು ಸ್ವಲ್ಪ ಮಾತಾಡಬೇಕು ಅನ್ನಿಸ್ತು ನನಗೆ. ಕಾರಣ, ಅಥವಾ ಆತನ್ನ ಬಂಧಿಸ್ತಿರ್ತಕ್ಕಂಥದ್ದು ಸರಿಯೋ ತಪ್ಪು ಅಂತಕ್ಕಂಥದ್ದು ಚರ್ಚೆಯನ್ನು ಪಕ್ಕಕ್ಕಿಟ್ಟಾಗ ಒಂದು ಸ್ವಲ್ಪ ಪೀಠಿಕೆ ಬಗ್ಗೆ ಮಾತಾಡಬೇಕಾಗ್ತದೆ. ಈ ದೇಶದ ಬಗ್ಗೆ ಸಮಾಜಗಳು, ಈ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಮಾಜಗಳು, ಜಾತಿ ಧರ್ಮಗಳು ಕೂಡ ನಾವು ಸಂವಿಧಾನದ ಅಡಿಯಲ್ಲೇ ಬದುಕ್ತಾ ಇದ್ದೀವಿ. ನಮಗದೊಂದು ಭಗವದ್ಗೀತೆ ಇದ್ದಂಗೆ ಸಂವಿಧಾನ, ಯಾರು ಮೀರಂಗಿಲ್ಲ ಅದನ್ನು, ಪರಮೋಚ್ಚ ಸುಪ್ರೀಂ ಅದು. ಅದಿಲ್ಲ ಅಂದಿದ್ರೆ ಭಾರಿ ಕಷ್ಟ ಆಗ್ತಾ ಇತ್ತು ಈ ಸಮಾಜದಲ್ಲಿ ಬದುಕಲಿಕ್ಕೆ. ಯಾವನು ಬಲಿಷ್ಠ, ಯಾವನು ಬಲಾಢ್ಯವಾಗಿರ್ತಾನೋ ಅವಂದೇ ನಡೀತಾ ಇರ್ತದೆ. ಇವಾಗಲೂ ಆ ಕಷ್ಟನೇ ಇದೆ. ಸಂವಿಧಾನದ ಅಡಿಯಲ್ಲಿ ಬದುಕ್ತಿದ್ರು ಕೂಡ ಯಾವ ಥರ ಬಲಿಷ್ಠವಾಗಿ ಪ್ರಬಲವಾಗಿರ್ತಕ್ಕಂಥ ವ್ಯಕ್ತಿಗಳ ಕೈ ಮೇಲ್ಗೈ ಆಗಿದೆ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಸುಮಾರು ಶತಮಾನಗಳಿಂದ ಜಾತಿ ನಿರ್ಮೂಲನೆ ಆಗಬೇಕಾಗಿದೆ, ಎಲ್ಲ ಸಮಾಜಗಳು ಒಂದು ಅಂತಕ್ಕಂಥದ್ದನ್ನು ನಾವು ಮೈಗೂಡಿಸ್ಬೇಕು ಅಂತ ಹೇಳ್ಬಿಟ್ಟು ಸಂತರು ಸಾಧರು ಎಲ್ಲ ಹೋರಾಡಿ ಹೋರಾಡಿ ಅವರ ಜೀವನವನ್ನು ತ್ಯಾಗ ಮಾಡಿರ್ತಕ್ಕಂಥ ದೇಶ ನಮ್ಮದು. ಈ ದೇಶದಲ್ಲಿ ಈಗಿರ್ತಕ್ಕಂಥ ಸರ್ಕಾರಗಳು ಮಾಡ್ತಾ ಇರೋ ಕೆಲಸ ಏನು? ಅದು ಅವ ಆ ಆನಂದ ಅಂತಕ್ಕಂಥ ವ್ಯಕ್ತಿ ಬಗ್ಗೆ ಪಕ್ಕಕ್ಕೆ ಬಿಡೋಣ. ಸರ್ಕಾರ ಮಾಡ್ತಕ್ಕಂಥ ಕೆಲಸ ಏನು? ಜಾತಿ ನೀವೇ ತೆಗಿಬೋದಾಗಿತ್ತಲ್ಲ. ಎಸ್ ಸಿ ಎಸ್ ಟಿ ಹಿಂದುಳಿದ ಏನು ಈ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆ, ಎಲ್ಲ ಜಾತಿಗಳನ್ನ ತೆಗೆದು ಒಂದೇ ಜಾತಿ ಅಂತಕ್ಕಂಥದ್ದನ್ನ ನೀವು ಒಂದು ಕಾಲಮಲ್ಲಿ ಸೂಚನೆ ಮಾಡ್ಬೋದಾಗಿತ್ತಲ್ಲ ಸರ್ಕಾರಗಳು. ಮಾಡಲ್ಲ ಸರ್ಕಾರಗಳು. ಸರ್ಕಾರಗಳೇನಾದರೂ ಜಾತಿಯನ್ನು ಒಂದೇ ಜಾತಿ ಅಂತ ಮಾಡಿದ್ರೆ ರಾಜಕೀಯ ಮಾಡೋಕ್ಕಾಗಲ್ಲ ರಾಜಕೀಯ ಪಕ್ಷಗಳಿಗೆ. ಯಾಕಂದ್ರೆ ಎಲ್ಲರೂ ಒಂದೇ ಜಾತಿ ಅಲ್ವಾ? ಏನಿವತ್ತು ನಾವು ಹಿಂದೂ ಅಂತ ಒಂದು ಧರ್ಮ ಕೊಟ್ಟು ಆ ಹಿಂದೂ ಧರ್ಮದಲ್ಲಿ ಇಷ್ಟು ಸಾವಿರಾರು ಜಾತಿಗಳನ್ನ ಒಂದು ಹಿಂದೂ ಧರ್ಮ ಅಂತ ಮಾಡಿದೀವೋ, ಇಷ್ಟು ಸಾವಿರಾರು ಜಾತಿಗಳನ್ನ ಒಂದೇ ಜಾತಿ ಅಂತ ಮಾಡೋಕ್ಕಾಗತ್ತ ಸರ್ಕಾರದ ಕೈಯಲ್ಲಿ? ಮಾಡ್ಬೋದಲ್ಲ. ಯಾಕೆ ಎಸ್ ಸಿ ಎಸ್ ಟಿ ಹಿಂದುಳಿದ ಯಾಕೆ? ಈಗ ಲಿಂಗಾಯತರು, ಒಕ್ಕಲಿಗರು, ಬ್ರಾಹ್ಮಿನ್ಸು, ಬೇರೆ ಬೇರೆ ಕುರುಬಾಸು, ಈ ಥರ ಜಾತಿಗಳಿದಾವಲ್ಲ, ಅಷ್ಟು ಸಾವಿರಾರು ಜಾತಿಗಳು, ಉಪಜಾತಿಗಳು, ಎಸ್ ಅದ್ರ ಜೊತೆಗೆ ಎಸ್ ಸಿ ಎಸ್ ಟಿ, ಅದರಲ್ಲೂ ಸಾವಿರಾರು ಜಾತಿ, ಬೇರೆ ಬೇರೆ ಜಾತಿಗಳು ಸೇರಿದ್ರು. ಈ ಥರ ವಿಂಗಡಿಸಕ್ಕಿಂತ ಎಲ್ಲ ಎಲ್ಲರನ್ನೂ ಒಂದೇ ಜಾತಿ ಅಂತ ಮಾಡ್ಬೋದಾಗಿತ್ತಲ್ಲ ಸರ್ಕಾರ. ಈ ಕಾನೂನು ಮಾಡಲ್ಲ ಅವರು. ನೋಡಿ ಇಲ್ಲಿ ಹೆಂಗಿದೆ ಅಂತ. ಜಾತಿಗಳನ್ನ ಹುಟ್ಟಾಕೋದು ನೀವೇ, ಆಮೇಲೆ ಈ ಸಮಾಜದಲ್ಲಿ ಮೇಲು ಕೀಲು ಅಂತಕ್ಕಂಥದ್ದನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಕೂಡ ನೀವೇ.
ಇವತ್ತು ಯಾವುದು ಎಸ್ ಸಿ ಇಲ್ಲ, ಇಲ್ಲ ಎಲ್ಲರೂ ಕ್ಯಾಟಗಿರಿ ಸಮಾಜ ಅಂದರೆ ಈ ಜನರಲ್ ಕ್ಯಾಟಗಿರಿ ಅಂತ ಇಟ್ಕೊಳ್ರಿ. ಈಗ ಎಲ್ಲರನ್ನೂ ಗೌಡ್ರಿಗೆ ಹಾಕೋಣ. ಏನು ಅಷ್ಟು ಜಾತಿಗಳಿದಾವೆ ಈ ಸಮಾಜದಲ್ಲಿ, ಎಲ್ಲರನ್ನೂ ಗೌಡ್ರಿಗೆ ಹಾಕೋಣ. ಇಲ್ಲ ಲಿಂಗಾಯತ ಜಾತಿಗೆ ಹಾಕ್ಬಿಡೋಣ, ಎಲ್ಲರೂ ಲಿಂಗಾಯತರು ಒಂದೇ ಜಾತಿನೇ. ಇಲ್ಲ ಸಪ್ರೇಟ್ ಒಂದು ಕೋಡ್ ಕೊಟ್ಟು ಎಲ್ಲ ಜಾತಿಗಳು ಒಂದೇ ಅಂತ ಈಗ ಸ್ಟಾರ್ಟ್ ಮಾಡಿ. ಐದು ವರ್ಷ ಹತ್ತು ವರ್ಷ ಬರ್ತಾ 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 ಜಾತಿ ವ್ಯವಸ್ಥೆ ನಿರ್ಮೂಲನೆ ಆಗುತ್ತೆ. ಅದು ಯಾರು ಹೇಳ್ತಾ ಇದ್ರು, ಎಂಥ ಒಳ್ಳೆ ಮಾತು ಸರ್, ನಮ್ಮ ದೇಶದಲ್ಲಿ ರಾಷ್ಟ್ರ ಪ್ರಶಸ್ತಿ ಬಂದಿದೆ ಅಂತ ಶಿಕ್ಷಕರಿಗೆ ಜಾತಿ ನಿರ್ಮೂಲನೆ ಬಗ್ಗೆ ಸಮಾಜಶಾಸ್ತ್ರದಲ್ಲಿ, ಸಮಾಜಶಾಸ್ತ್ರದ ವಿಜ್ಞಾನದಲ್ಲಿ ಪಾಠ ಮಾಡ್ತಕ್ಕಂಥ ಒಬ್ಬ ಮೇಷ್ಟ್ರಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ. ಜಾತ್ಯತೀತವಾಗಿ ಪಾಠ ಅಂದರೆ ಆ ಸಮಾಜನೇ ಹಂಗಿರುತ್ತೆ ಸಮಾಜಶಾಸ್ತ್ರದಲ್ಲಿ ಸಬ್ಜೆಕ್ಟ್. ಆ ಒಂದು ವಿಷಯದಲ್ಲಿ ಅವರಿಗೆ ರಾಷ್ಟ್ರ ಪ್ರಶಸ್ತಿ. ಕಟ್ ಮಾಡಿದ್ರೆ ಆ ಮಾಶ್ ಮೇಷ್ಟ್ರೇನೆ ಈ ಜಾತಿ ಸಮೀಕ್ಷೆಯಲ್ಲಿ ಗಲ್ಲಿ ಗಲ್ಲಿ ಸುತ್ತಿದ್ರಂತೆ, ನಿಮ್ಮ ಜಾತಿ ಯಾವುದು, ನಿಮ್ಮ ಜಾತಿ ಯಾವುದು. ಆ ಸಮಾಜದಲ್ಲಿ ಬದುಕ್ತಾ ಇದೀವಿ ನಾವು. ಇವತ್ತು ಏನು ಈ ಹಿಂದುಳಿದ ಸಮಾಜಗಳು, ಎಸ್ ಸಿ ಎಸ್ ಟಿ ಸಮಾಜಗಳಾಗಿರ್ಬೋದು, ಈ ಸಂಘಟನೆಗಳನ್ನ ಕಟ್ಕೊಂಡು ಹೇಳಿದ್ದಾರೆ ಅಂಬೇಡ್ಕರ್ ಅವರು. ಮ ಪುರಾತನ ಕಾಲದಿಂದ ಇತಿಹಾಸನೂ ಅದನ್ನೇ ಹೇಳುತ್ತೆ, ಮಾನವ ಸಂಘಜೀವಿ ಅಂತ. ಒಂದು ಸಂಘ ಕಟ್ಕೊಬೇಕು ಅವನು, ಒಬ್ಬಂಟಿಯಾಗಿ ಬದುಕಕ್ಕಾಗಲ್ಲ ಅವನ ಕೈಯಲ್ಲಿ. ನಮ್ಮ ಸಂಘಟನೆಗಳ ಮುಖಾಂತರ ನಾವೇನು ಮಾಡ್ತಾ ಇದ್ದೀವಿ? ನಮ್ಮ ಧರ್ಮ, ನಮ್ಮ ಜಾತಿನ ಮೇಲೆ ಎತ್ತುತ್ತಾ ಇದ್ದೀವ? ಇಲ್ವಲ್ಲ. ಆ ಯಾವುದೇ ಸರ್ಕಾರಗಳು ಬಂದರೂ ನಮ್ಮ ಗೋಡ್ ತಪ್ಪಿದ್ದಲ್ಲ. ಈಗ ಅಥವಾ ಬಡವರ ಜಾತಿ ಇಲ್ಲ ಶ್ರೀಮಂತರ ಜಾತಿ, ಎರಡು ಜಾತಿ ಮಾಡ್ಬೋದಾಗಿತ್ತಲ್ಲ. ಬಡತನ ರೇಖೆಗಿಂತ ಕೆಳಗಿದ್ದವರು ಒಂದು ಜಾತಿ, ಮೇಲಿದ್ದವರು ಒಂದು ಜಾತಿ, ಬಡವ ಶ್ರೀಮಂತ ಅದನ್ನು ಒಪ್ಕೊಬೋದು. ಅದು ಇಲ್ಲ, ಸಾವಿರಾರು ಜಾತಿಗಳು ನೀವೇ ಹುಟ್ಟಾಕಿದ್ದೀರಾ, ಜಾತಿ ಜಾತಿಗಳ ಮಧ್ಯೆ ಜಗಳಗಳು ತಂದಿಕ್ತಾ ಇದ್ದೀರಾ. ಮತ್ತೆ ಈಗ ಏನು ಆನಂದ್ ಅಂತಕ್ಕಂಥವನು ಅವ್ರನ್ನ ಹೀರೋ ಅನ್ಬೇಕೋ ಅಥವಾ ವಿಲನ್ ಅನ್ಬೇಕೋ ಗೊತ್ತಾಗ್ತಾ ಇಲ್ಲ ಈ ಸಮಾಜಕ್ಕೆ. ಕೆಲವರು ವಿಲನ್ ಅಂತ ಇದ್ದಾರೆ, ಕೆಲವರು ಹೀರೋ ಅಂತ ಇದ್ದಾರೆ. ನೋಡಿ ಹೆಂಗಿದೆ ಸಮಾಜ. ಎರಡನ್ನು ತಗಲ್ತದೆ ಅದು, ಒಳ್ಳೇದು ಕೆಟ್ಟದ್ದು ಎರಡೂ ಬೇಕಾಗ್ತದೆ ಅದಕ್ಕೆ. ಎಸ್ ಸಿ ಸಮಾಜ ಇರ್ತಕ್ಕಂಥದ್ದಾಗಿರ್ಬೋದು, ಬೇರೆ ಆ ಸಮಾಜದಲ್ಲೇ ಸಂಘಟನೆಗಳಲ್ಲಿ ಇರ್ತಕ್ಕಂಥ ಮುಖಂಡರುಗಳು ಅವನು ವಿಲನ್ ಅಂತಿದ್ರೆ, ಬೇರೆ ಸಮಾಜಗಳಾಗಿರ್ಬೋದು, ಬೇರೆ ಅಥವಾ ಉಣ್ಣ ತುಂಬ ಈ ಮ ಏನು ಹೈ ಲೆವೆಲಲ್ಲಿ ಅಂದರೆ ಮೆಚುರಿಟಿ ವಿಚಾರದಲ್ಲಿ ಯೋಚನೆ ಮಾಡ್ತಕ್ಕಂಥವರೆಲ್ಲ ಒಂದು ಭಗತ್ ಸಿಂಗು, ಸುಭಾಷ್ ಚಂದ್ರ ಬೋಸು ಅವ್ರಿಗೆ ಹೋಲಿಸ್ತಾ ಇದ್ದಾರೆ ಆನಂದನ್ನು. ಅಂದರೆ ಸಮಾಜ ಎರಡು ತಗೊಳುತ್ತೆ, ಒಳ್ಳೇದು ಎರಡು ಕೆಟ್ಟದ್ದು ಎರಡು ತಗೊಳುತ್ತೆ. ಒಂದು ಸಮಾಜಕ್ಕೆ ಆತ ಒಳ್ಳೆ ಕೆಟ್ಟವನಾದ್ರೆ ಇನ್ನೊಂದು ಸಮಾಜಕ್ಕೆ ಒಳ್ಳೆಯವನು. ಎಷ್ಟು ವರ್ಷಗಳಂತ ನೀವು ಈ ಮೀಸಲು ತಗಂತೀರಾ ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡಿರ್ತಕ್ಕಂಥ ವ್ಯಕ್ತಿ ಪ್ರಪ್ರಥಮದ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಮೊದಲನೇ ವ್ಯಕ್ತಿನೇ ಈ ಆನಂದ.
ಇಲ್ಲಿ ತನಕ ಯಾವ ಮಂತ್ರಿ, ಯಾವುದೇ ಸಮುದಾಯದ ಮಂತ್ರಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಇದನ್ನ ಅವ್ರ ಗಮನಕ್ಕೂ ಬಂದಿಲ್ಲ, ಅವ್ರು ಯೋಚನೆ ಮಾಡಿಲ್ಲ. ಈತನಿಗೆ ಉಳಿದಿದೆ ಆ ವಿಚಾರ. ಆದರೆ ಈ ಆನಂದ್ ಅಂತಕ್ಕಂಥ ವ್ಯಕ್ತಿ, ಇವರ ಜಾತಿ ನೋಡಿದ್ರೆ ವಾಲ್ಮೀಕಿ ಜನಾಂಗ, ಎಸ್ ಟಿ. ನಾವು ಹಿಂದುಳಿದ ಅಂದ್ರೆ ಈ ಇದನ್ನು ನೋಡಿದಾಗ ಎಸ್ ಸಿ ಎಸ್ ಟಿ ಅಂತಲೇ ಪರಿಗಣಿಸ್ತೀವಿ ನಾವು. ಅದು ಒಂದು ಎಸ್ ಸಿ ಅಂತ ಮಾತ್ರ ತಗೊಳ್ಳಲ್ಲ, ಎಸ್ ಸಿ ಎಸ್ ಟಿ ಕಾಯ್ದೆ, ಆ ಕಾಯ್ದೆ ಇರೋದು ಕೂಡ ಹಾಗೇನೆ. ಆ ಇದರಲ್ಲಿ ಈ ಆನಂದ್ ಅಂತಕ್ಕಂಥ ವ್ಯಕ್ತಿ ಎಸ್ ಟಿ ಸಮಾಜಕ್ಕೆ ಸೇರ್ತಾನೆ. ಈತ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಶೈಲಿ ತುಂಬ ವಿಭಿನ್ನವಾಗಿರ್ತದೆ. ಆತನಿಗೇನೋ ಅನಿಸ್ತೇನೋ ಸಮಾಜದ ಬಗ್ಗೆ ನಾನು ಏನಾದ್ರು ಪ್ರಶ್ನೆ ಮಾಡಬೇಕು ಅಂತ, ಆಗ ಉಟ್ಕೊಂಡಿದ್ದೆ ಈ ಗುಲಾಮರ ಅಪ್ಪ. ಅಂದ್ರೆ ಅಂಬೇಡ್ಕರ್ನ ಬೈದಿದ್ದಾರೆ ಅಂತಲ್ಲ, ಅಂಬೇಡ್ಕರ್ ದೇವರು. ಅಂಬೇಡ್ಕರ್ನ ಯಾವುದೇ ಧರ್ಮ ಸಮಾಜ ಅವ್ರನ್ನ ಮುಟ್ಲಿಕ್ಕೆ ಅಥವಾ ಅವ್ರನ್ನ ಮಾತಾಡ್ಲಿಕ್ಕೆ ಯೋಗ್ಯತೆ ಇಲ್ದಿರ್ತಕ್ಕಂಥ ಸಮಾಜ ನಮ್ದು. ಅಂಬೇಡ್ಕರ್ ಅವ್ರಿಗೆ ಈ ಹಿಂದಿನ ಕಾಲದಲ್ಲಿ ಅವಮಾನಗಳಾಗಿಲ್ವಾ? ಅವ್ರು ಬಿದ್ದಿರ್ತಕ್ಕಂಥ ಅವಮಾನಗಳು ಯಾರು ಬಿದ್ದಿಲ್ಲ. ಅವ್ರನ್ನ ಮಂತ್ರಿ ಮಾಡಿದ್ದೆ ಆಂಗ್ಲೋ ಇಂಡಿಯನ್ ಕೋಟದಲ್ಲಿ, ಭಾರತ ಸರ್ಕಾರ ಮಾಡಿದ್ದು. ಅವಾಗ ನಮ್ಮ ದೇಶದ ಪ್ರಜೆಗಳ ಆಯ್ಕೆ ಅಲ್ಲ ಅವರು, ಆಂಗ್ಲೋ ಇಂಡಿಯನ್ ಕೋಟದಲ್ಲಿ ಬುದ್ಧಿವಂತ ಆತ ಅಂತ ಹೇಳ್ಬಿಟ್ಟು ಆಂಗ್ಲರೇ ಅವ್ರನ್ನ ಕಾನೂನು ಮಂತ್ರಿಯಾಗಿ ಮಾಡಿದ್ರು. ಮತ್ತೆ ನೀವೆಲ್ಲ ಇಲ್ಲಿ ಒಂದು ಕ್ಷೇತ್ರದಲ್ಲಿ ಚುನಾವಣೆಗೆ ನಿಂತ್ರೆ ಇದೇ ಎಸ್ ಸಿ ಸಮಾಜ ಕಾಂಗ್ರೆಸ್ ಪಕ್ಷ ಆತನ ಸೋಲಿಸ್ತದೆ, ಸಾರಿ ಅವ್ರನ್ನ ಅಂಬೇಡ್ಕರ್ ಅವ್ರನ್ನ ಸೋಲಿಸ್ತದೆ. ಮತ್ತೆ ನಿಮ್ಮ ನೈತಿಕತೆ ಎಲ್ಲ ಎಲ್ಲಿ ಹೋಗಿತ್ತು? ಅಂಬೇಡ್ಕರ್ ಅವ್ರ ಬಗ್ಗೆ ಸಿಂಪತಿ ಬೇಡ, ಅವರ ಬಗ್ಗೆ ನೀ ನಿಮ್ಮ ಉಪದೇಶಗಳು ಬೇಡ. ದೇವರವರು, ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ. ಭ್ರೂಣ, ಒಂದು ಹೆಣ್ಣು ಮಗಳ ಹೊಟ್ಟೆಯಲ್ಲಿ ಭ್ರೂಣ ಉಗಮ ಆಯಿತು ಅಂದ್ರೆ ಕಾನೂನು ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದನೇ ಕಾನೂನು ಬೆಳೀತದೆ. ನೀವೇನು ಕೊಡಬೇಕಾಗಿಲ್ಲ, ಯಾರು ಪುಕ್ಕಟ್ಟೆ ಪ್ರಚಾರಗಳು ಬೇಕಾಗಿಲ್ಲ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ. ನಿಮ್ಮ ಏನಾದರೂ ಮೂಲಭೂತ ಹಿತಾಸಕ್ತಿ ಶಕ್ತಿಗಳಿಗೆ ಏನಾದರೂ, ನಿಮ್ಮ ಅನುಕೂಲಗಳಿಗೆ ಏನಾದ್ರು ಬೇಕಂದ್ರೆ ನೀವು ಪ್ರತಿಭಟನೆಗಳು ಇನ್ನೊಂದು ಇನ್ನೊಂದು ಮಾಡ್ಕೊಬೋದು. ಆದ್ರೆ ಅಂಬೇಡ್ಕರ್ ಅವ್ರನ್ನ ಮುಂದೆ ಇಟ್ಕೊಂಡು ಯಾವ ಸಮಾಜ ಕೂಡ ಇಳಿಬಾರ್ದು. ಆ ನೈತಿಕತೆ ಯಾರಿಗೂ ಇಲ್ಲ. ಅವ್ರನ್ನ ಈ ದೇಶ ಬಲಿ ತಕೊಂಡಿದೆ ಅಂಬೇಡ್ಕರ್ ಅವ್ರನ್ನ. ಅವ್ರ ನೋವು ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ. ಫೋಟೋಗಳಿಟ್ಕೊಂಡು ಮೆರವಣಿಗೆ ಮಾಡಿದ್ರೆ ಈ ಅವರಿಗೆ ನ್ಯಾಯ ಸಿಗಲ್ಲ. ಯಾವ ಸಮಾಜ ಹತ್ತು ಜನ ಒಕ್ಕಲಿಗರು ಸೇರಿ ಒಬ್ಬ ಒಕ್ಕಲಿಗರು ತುಳಿತಾರೆ, ಎಸ್ ಸಿ ಹತ್ತು ಜನ ಎಸ್ ಸಿಗಳು ಸೇರಿ ಒಬ್ಬ ಎಸ್ ಸಿನ ತುಳಿದ್ರೆ ಆ ಶೋಷಿತರಿಗೆ ನಿಂತ್ಕಂತಾನೆ ಅಂಬೇಡ್ಕರ್. ನಾವು ಬರೀ ಎಸ್ ಸಿಗಳಿಗೆ, ನಾವು ಎಸ್ ಟಿಗಳಿಗೆ ರಿಸರ್ವ್ ಬೇಡ. ಅವರು ಮಲ್ಟಿ ಲೀಡರ್ ಅವರು. ಯಾರು ಕೂಡ ಅವ್ರ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕತೆ ಈ ದೇಶದಲ್ಲಿ ಬಹುಪಾಲು ಜನರಿಗಿಲ್ಲ. ಅವರ ಸಿದ್ಧಾಂತ, ಅವ್ರ ಹೋರಾಟಗಳೇ ಬೇರೆ ಇತ್ತು, ನೀವು ಮಾಡ್ತಾ ಇರೋದೇ ಬೇರೆ ಇದೆ.
ಶಿಕ್ಷಣ, ಆರೋಗ್ಯ ಎಲ್ಲ ಕ್ಷೇತ್ರದಲ್ಲೂ ಪ್ರಶ್ನೆ ಮಾಡ್ತಕ್ಕಂಥ ನಾಯಕರಾಗಿ ಅಂತಕ್ಕಂಥದ್ದು ಅವರ ಆಸೆ ಆಗಿತ್ತು. ಇವತ್ತು ಅವರ ಸಮಾಜದಲ್ಲಿ ಏನಾಗಿದೆ? ಎಸ್ ಸಿಗಳೆಲ್ಲ ಮುಂದುವರೆದಿದ್ದಾರಾ? ಊರಿಗೊಬ್ಬೊಬ್ಬ ಇದ್ರೆ ಸಾಕ? ಅದು ಮಾತಾಡೋ ಲೀಡ್ರು ಬೆಳೆದಿಲ್ಲ, ಅವನು ಬೆಳೆದಿಲ್ಲ. ಮತ್ತೆ ಯಾವ ಥರ ನೀವು ಈಗ ಅದನ್ನ ಹೇಳ್ತೀನಿ ನಾನು. ಈಗ ಆನಂದ್ ಅಂತಕ್ಕಂಥ ವ್ಯಕ್ತಿ ಅವರ ಇಂಟೆನ್ಷನ್ ಏನಾಗಿರ್ಬೋದು ಅಂತಕ್ಕಂಥದ್ದು ನಾವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡೋಣ. ನಿಮ್ಮ ದೃಷ್ಟಿಯಲ್ಲಿ ಬೇಡ, ನಮ್ಮ ದೃಷ್ಟಿಯಲ್ಲೇ ಮಾತಾಡ್ತೀನಿ. ಈಗ ಮಹದೇವಪ್ಪ ಅವರಿದ್ದಾರೆ, ಪರಮೇಶ್ವರ್ ಅವರಿದ್ದಾರೆ, ಕೆ ಎಚ್ ಮುನಿಯಪ್ಪ ಅವರಿದ್ದಾರೆ, ಆಮೇಲೆ ಮಲ್ಲಿಕಾರ್ಜುನ ಅವರಿದ್ದಾರೆ, ಪ್ರಿಯಾಂಕಾ ಮಲ್ಲಿಕಾರ್ಜುನ ಖರ್ಗೆ ಅವರಿದ್ದಾರೆ, ಮಂತ್ರಿಗಳೆಲ್ಲ ಮಾನ್ಯರು. ಇಷ್ಟು ಜನ ಮಂತ್ರಿಗಳು ಇದ್ರ ಇವ್ರ ಜೊತೆಗೆ ಎಸ್ ಟಿ ಸಮಾಜದಲ್ಲಿ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ, ರಮೇಶ್ ಜಾರಕಿಹೊಳಿ ಇದ್ದಾರೆ, ಶ್ರೀರಾಮುಲು ಅವರಿದ್ದಾರೆ. ನಿಮ್ಮ ಜಾತಿ ಮುಖಂಡರು, ಮೇಧಾವಿಗಳು. ನಿಮ್ಮ ಸಮಾಜ ಉದ್ಧಾರ ಆಗಿದೆಯಾ? ಬೋಲ್, ನೀವು ಉದ್ಧಾರ ಆಗಿದ್ದೀರಾ? ಮಾತಾಡ್ತಕ್ಕಂಥ ಜನ ಇದನ್ನ ಆತ ಪ್ರಶ್ನೆ ಮಾಡಿದಾನೆ ಅಂತ ನನ್ನ ಗಮನಕ್ಕೆ ಅನಿಸ್ತದೆ. ನೀವು ಆಗ್ಬೇಕಲ್ಲ, ನೀವು ಆ ಜಾಗಗಳು ಹೋಗ್ಬೇಕು. ಎಷ್ಟು ವರ್ಷ ಅಂತ ಮೀಸಲು ಕೊಡ್ತೀರಾ ಅವ್ರಿಗೆ? ಈಗ ಮಹದೇವಪ್ಪ ಅವ್ರಿಗೇನೆ ಇಲ್ಲ ಪರಮೇಶ್ವರ್ ಸರ್ಗೆ ಅವ್ರ ಕ್ಷೇತ್ರದಲ್ಲಿ ಎಷ್ಟು ವರ್ಷ ಮೀಸಲು ಕೊಡ್ತೀರಿ ನೀವು? ಈ ಕೋಲಾರದಲ್ಲಿ ಕೆ ಎಚ್ ಮುನಿಯಪ್ಪ ಅವ್ರಿಗೆ ಎಷ್ಟು ವರ್ಷ ಕೊಡ್ತೀರಿ ಮೀಸಲು? ಅಂದ್ರೆ ಸಮಾಜಕ್ಕೆ ಪ್ರಶ್ನೆ ಮಾಡ್ತಾ ಇಲ್ಲ, ಎಸ್ ಸಿಗಳಿಗೆ ಪ್ರಶ್ನೆ ಮಾಡ್ತಾ ಇಲ್ಲ, ವ್ಯಕ್ತಿಗಳಿಗೆ ಪ್ರಶ್ನೆ ಮಾಡ್ತಾ ಇರೋದು. ಅವ್ರಿಗೆ ಎಷ್ಟು ವರ್ಷ ಕೊಡ್ತೀರಿ ನೀವು ಮೀಸಲು? ಒಂದು ವರ್ಷ, ಎರಡು ವರ್ಷ, ಮೂ ಒನ್ ಟರ್ಮ್, ಎರಡು ಟರ್ಮ್, ಮೂರು ಟರ್ಮ್ ಮಂತ್ರಿಗಳು, ಎಮ್ ಎಲ್ ಎಗಳು ಆಗ್ತಾರಲ್ಲಿ. ಮತ್ತೆ ನೀವು ನಿಂತ್ಕೊಬೇಕಲ್ವಾ? ನಿಮ್ಮ ಸಮಾಜ ಬೆಳಿಬೇಕಲ್ವಾ? ಇನ್ನು ಇನ್ನು ಕೆಲ ಕೆಲಸ ಕೆಳಗಡೆ ಇರ್ತಕ್ಕಂಥ ಶೋಷಿತ ವರ್ಗವನ್ನು ಮೇಲೆ ಎತ್ಕೊಬೇಕಲ್ವಾ ನೀವು? ಅವರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಅವ್ರಿಗೆ ನಿಮ್ಮ ಸೇವೆ. ಇದನ್ನು ಪ್ರಶ್ನೆ ಮಾಡಿರ್ತಕ್ಕಂಥದ್ದು ಅದೇ ಎಸ್ ಟಿ ಸಮಾಜದ ವ್ಯಕ್ತಿಯಾಗಿರ್ತಕ್ಕಂಥ ಆನಂದ. ಆತ ಏನಾದರೂ ಗುಲಾಮರ ಅಪ್ಪ ಅಂತಕ್ಕಂಥ ಒಂದು ಏನು ಘೋಷಣೆ ಮಾಡಿಕೊಂಡು ಗೋ ವೇ ಗೋ ಅದೇನಂತಾರೆ ಅದನ್ನು, ಸಿಂಬಲ್, ಒಂದು ಪಕ್ಷದ ಥರ ಆ ಒಂದು ಇದರಲ್ಲಿ ಆತ ಏನೋ ಒಂದು ಸರ್ವಿಸ್ ಥರ ಮಾಡ್ದ, ಅಂದರೆ ಹಿಂಗಿರ್ತದೆ ಅಂತಕ್ಕಂಥದ್ದನ್ನು ಸಮಾಜದಲ್ಲಿ ನಾನು ಏನೋ ಒಂದು ಇಂಟೆನ್ಷನ್ ಹೇಳ್ಬೇಕಾಗಿತ್ತು, ಆತ ಅದ್ರ ಬಗ್ಗೆ ಹೇಳಕ್ಕೆ ಹೊರಟ. ಅದೇ ಒಂದು ಮಾತನ್ನು ಆ ಕೊಟೇಶನ್ ಇಟ್ಕೊಂಡು ಇಲ್ಲ ಒಬ್ಬ ಬ್ರಾಹ್ಮಣನೋ, ಇಲ್ಲ ಒಬ್ಬ ಒಕ್ಕಲಿಗನೋ, ಇಲ್ಲ ಲಿಂಗಾಯತನೋ, ಇಲ್ಲ ಕುರುಬ, ಇನ್ನು ಬೇರೆ ಹಿಂದುಳಿದ ವರ್ಗಗಳಿದಾವಲ್ಲ, ಆ ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾರಾದರೂ ಅದನ್ನು ನಡೆಸಿದ್ರೆ, ಅಡ್ಮಿನ್ ಆಗಿದ್ರೆ ಇವತ್ತಿನ ಪರಿಸ್ಥಿತಿ ಆಗಿರ್ತಾ ಇತ್ತು. ಅದನ್ನು ಸ್ವಲ್ಪ ಈಗ ರಾಜಕೀಯಕ್ಕೆ ಬಳಸ್ಕೊಂಡ್ಬಿಡೋರು ಕಾಂಗ್ರೆಸ್. ನಮ್ಗೆ ಅನ್ಯಾಯ ಆಗಿದೆ, ನಾವು ಎಸ್ ಸಿ ಎಸ್ ಸಿ ಸಮಾಜವನ್ನು ತುಳಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾರು ಮಾಡ್ತಾ ಇದ್ದಾರೆ? ಸರ್ಕಾರಗಳು ಮಾಡ್ತಾ ಇದೆ ಎಸ್ ಸಿ ಎಸ್ ಟಿ ಸಮಾಜವನ್ನ ತುಳಿತಕ್ಕಂಥ ಕೆಲಸ.
ಮತ್ತೆ ಆತನ ಮೇಲೆ ಕೇಸ್ ಹಾಕ್ಬೇಕು, S C S T act ಆಗುತ್ತಾ? ಆತನು ಎಸ್ ಟಿನೇ ಅಲ್ವಾ? ಈಗ ಬೇಲ್ ಕೊಟ್ಟಿದ್ದಾರೆ, ಸಂವಿಧಾನದ ಅಡಿಯಲ್ಲೇ ಬೇಲ್ ಕೊಟ್ಟಿದ್ದಾರೆ. ಕೋರ್ಟ್ಗಳು ನಡೀತಕ್ಕಂಥದ್ದು ಅದರ ಅಡಿ, ನಾವು ನೀವು ಮಾತಾಡೋದ್ರ ಮೇಲೆ ನಡೆಯಲ್ಲ. ಕೊಟ್ಟಿದ್ದಾವೆ. ಈಗ ಆತ ಎಕ್ಸ್ಪ್ಲನೇಷನ್ ಮಾಡ್ತಾನೆ ಕೋರ್ಟ್ಗೆ, ಯಾಕೆ ಕೋರ್ಟ್ ಕೇಳ್ತದಲ್ಲ ಏನಾಗಿದೆ ಏನು ಯಾಕೆ ನೀನು ಮಾಡಿದ್ದು ಅಂತ ಹೇಳ್ತಾನೆ ಆತ. ಅಲ್ಲಿ ತನಕ ವೆಯ್ಟ್ ಮಾಡಬೇಕಲ್ಲ ನೀವು. ಪುನಃ ಏನಾಗಿದೆ ಅಂದರೆ, ಈ ಆನಂದ್ ಅಂತಕ್ಕಂಥವ್ರ ಮನೆ ಹತ್ರ ಪ್ರತಿಭಟನೆಗೆ ಈ ಸಂಘಟನೆಗಳು, ಎಸ್ ಸಿ ಸಮಾಜದ ಸಂಘಟನೆಗಳು, ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ, ಬನ್ನಿ ಅವ್ರ ಮನೆ ಹತ್ರ ಹೋಗಿ ನಾವು ಸಂವಿಧಾನದ ಪಾಠ ಹೇಳ್ಕೊಡೋಣ. ಮನೆ ಹತ್ರ ಯಾಕೆ? ಮನೆ ಹತ್ರ ಹೇಳಿದೆ ಸಂವಿಧಾನ ಮನೆ ಹತ್ರ ಹೋಗಿ ಪಾಠ ಮಾಡಿ ಅಂತ ಇಲ್ವಲ್ಲ. ಎಫ್ ಐ ಆರ್ ಆಗಿದೆ, ಕೇಸುಗಳು ಮಾಡಿದ್ರ, ಕೋರ್ಟ್ ಬೇಲ್ ಕೊಟ್ಟಿದೆ, ಆ ಕೋರ್ಟಲ್ಲಿ ನೋಡ್ಕೊಂತೀರಿ. ಅಲ್ಲಿ ಬರ್ತಾನಲ್ಲ, ಈಗ ಕೋರ್ಟ್ ಹತ್ರ ಎಷ್ಟೊತ್ತಾದ್ರೂ ಬಂದೇ ಬರ್ತಾನೆ, ಅಲ್ಲೇ ಬೇಕಾದ್ರೆ ನೋಡ್ಕೊಳ್ಳಿ. ಎವ್ರಿ ಹಿಯರಿಂಗ್ ಡೇಟ್ಗೆ ಹೋಗ್ಬಿಟ್ಟು ರಿಸಲ್ಟ್ ನೋಡ್ಕೊಂಬನ್ನಿ. ಇದು ಒಳ್ಳೆ ಪರಿಸ್ಥಿತಿ ನಮ್ಮ ಸಂವಿಧಾನದಲ್ಲಿ. ಅದನ್ನು ಬಿಟ್ಟು ಮನೆ ಹತ್ರ ಹೋಗಿ ಪ್ರೊಟೆಸ್ಟ್ ಮಾಡ್ತೀವಿ, ಪ್ರತಿಭಟನೆಗಳು ಮಾಡ್ತೀವಿ, ಇದಕ್ಕೇನಾದರೂ ಇದನ್ನು ನೋಡಿದಾಗ ಜನ ಏನಾಗ್ತದೆ? ಇದೇ ಒಂದು ವೇಳೆ ನೀವು ಆನಂದ್ ಅವ್ರ ಮನೆ ಹತ್ರ ಹೋಗಿ ಪ್ರತಿಭಟನೆಗಳು ಮಾಡಿದ್ರೆ ಸಂಘಟನೆಗಳು, ಸಮಾಜಕ್ಕೆ ಏನು ಮೆಸೇಜ್ ಹೋಗ್ತದೆ? ಒಂದು, ಕಾನೂನು ಸತ್ತೋಗಿದೆ ಅಂತಕ್ಕಂಥ ಒಂದು ಮಾತು ಗೊತ್ತಾಗುತ್ತೆ. ಎರಡನೇದು, ಇಲ್ಲ ಸರ್ಕಾರ ಏನಾದ್ರು ಎತ್ಕಡ್ತಾ ಇದೆಯಾ ಡೈವರ್ಟ್ ಪಾಲಿಟಿಕ್ಸ್ಗೆ? ಈ ಎರಡು ಆರ್ ಯೋಚನೆ ಮಾಡ್ತಾರೆ ಜನ. ಹಾಗಾಗಿ ಯಾವುದೇ ಸಂಘಟನೆಗಳಿಗೆ ಮನವರಿಕೆ ಮಾಡೋ ವಿಚಾರವನ್ನು ಸರ್ಕಾರಗಳು ಮಾಡಬೇಕು. ಸರ್ಕಾರ ಅಂತಕ್ಕಂಥದ್ದು ಒಂದಿದೆ, ನೀವು ಹೋಗ್ಬಿಟ್ಟು ಅವ್ರ ಮನೆ ಹತ್ರ ಸಂವಿಧಾನದ ಪಾಠಗಳು ಹೇಳೋ ಅವಶ್ಯಕತೆ ಇಲ್ಲ, ಯಾವುದೇ ಸಂಘಟನೆ ಆಗಿರಲಿ. ಆ ಕೆಲಸವನ್ನು ಸರ್ಕಾರ ಮಾಡುತ್ತೆ. ಸರ್ಕಾರ ಈ ರಾಜ್ಯದ ಕಾನೂನು ಸುವ್ಯವಸ್ಥೆ ನ್ಯಾಯವಾಗಿರಬೇಕು, ಕರೆಕ್ಟಾಗಿ ನಡೀಬೇಕು ಅಂತಂದರೆ ಇದನ್ನೆಲ್ಲ ನಾವೆಲ್ಲ ಅರ್ಥ ಮಾಡಿಕೊಂಡು ಮುಂದುವರಿಬೇಕು. ಸಮಾಜಗಳಿಗೆ ನಮ್ಮ ಮಾತುಗಳಿಂದ ಅಥವಾ ಯಾವುದೇ ಕಮ್ಯುನಿಟಿ ಸಂಘಟನೆಗಳಿರ್ಬೋದು, ನಾನು ಉದ್ದೇಶಪೂರ್ವಕವಾಗಿ ಹೇಳಿಲ್ಲ, ಸಮಾಜ ಇದನ್ನು ಗಮನಿಸ್ತಾ ಇದೆ. ನೀವು ಆ ಥರ ಬೀಳೋದು ಬೇಡ, ನಿಧಾನ ಇರಿ, ಪರವಾಗಿಲ್ಲ. ಇಂಥ ಸಾವಿರ ಅವಮಾನಗಳು ಅನುಭವಿಸಿದ್ದಾರೆ ಅಂಬೇಡ್ಕರ್ ಅವರು. ಅವರ ಅನುಭವ ಅವಮಾನಗಳ ಮುಂದೆ ನಿಮ್ಮವು ಏನೂ ಅಲ್ಲ ಇಲ್ಲಿ. ನೀವು ನಾವು ಅವ್ರ ಉತ್ತರಾಧಿಕಾರಿಗಳು ಅಂತ ತೋರಿಸ್ಕೊಳ್ಳೋ ಅವಶ್ಯಕತೆನೂ ಇಲ್ಲ ಇಲ್ಲಿ. ನಾವು ಅವ್ರ ಉತ್ತರಾಧಿಕಾರಿಗಳೇ. ಈ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ಆ ಸಂವಿಧಾನದ ಆ ಅಂಬೇಡ್ಕರ್ ಅವರ ಉತ್ತರಾಧಿಕಾರಿ ಉತ್ತರಾಧಿಕಾರಿಗಳು. ಅವ್ರ ದೇವರು, ಪದೇ ಪದೇ ಹೇಳ್ತೀನಿ, ಅವ್ರು ಭಗವಂತ. ಅವ್ರ ಬಗ್ಗೆ ಇಲ್ಲ ಸಲ್ಲದಿರತಕ್ಕಂಥ ಬೇರೆ ಬೇರೆ ವಿಚಾರಗಳು ನೀವನ್ನು ಮಾಡಬಾರ್ದು. ಇಷ್ಟನ್ನು ಹೇಳ್ತಾ ನೋಡೋಣ ಏನು ಮಾಡುತ್ತೆ ಸರ್ಕಾರ, ಇದ್ರ ಬಗ್ಗೆ ಕಾಂಗ್ರೆಸ್ ಯಾವ ಥರ ಸಾಲ್ವ್ ಮಾಡ್ತದೆ ಈ ಒಂದು ಪರಿಸ್ಥಿತಿ ಅಂತಕ್ಕಂಥ ವಿಚಾರವನ್ನು ಇಲ್ಲಿಗೆ ಬಿಟ್ಟು ಸರ್ಕಾರ ಇದನ್ನು ಬೇಗ ಇತ್ಯರ್ಥಪಡಿಸಲಿ, ಎಲ್ಲರಿಗೂ ನ್ಯಾಯ ಸಿಗಲಿ, ಈ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಡಲಿ ಅಂತಕ್ಕಂಥ ಒಂದು ಮಾತು ಹೇಳ್ತಾ ಇಲ್ಲಿಗೆ ನಾನು ಮಾತು ಮುಗಿಸ್ತೀನಿ.